ಹೆಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡೋಣ. ರಾಜ್ಯಗಳು, ಸ್ಟೇಟ್. ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ್. 2 ಅರುಣಾಚಲ ಪ್ರದೇಶ, ಅರುಣಾಚಲ್ ಪ್ರದೇಶ್. 3 ಅಸ್ಸಾಂ, ಅಸ್ಸಾಂ. 4 ಬಿಹಾರ, ಬಿಹಾರ್. 5 ಛತ್ತೀಸ್ಗಢ, ಛತ್ತೀಸ್ಗಢ. 6 ಗೋವಾ, ಗೋವಾ. 7 ಗುಜರಾತ್, ಗುಜರಾತ್. 8 ಹರಿಯಾಣ, ಹರಿಯಾಣ. 9 ಹಿಮಾಚಲ ಪ್ರದೇಶ, ಹಿಮಾಚಲ್ ಪ್ರದೇಶ್. 10 ಜಾರ್ಖಂಡ್, ಜಾರ್ಖಂಡ್. 11 ಕರ್ನಾಟಕ, ಕರ್ನಾಟಕ. 12 ಕೇರಳ, ಕೇರಳ. 13 ಮಧ್ಯಪ್ರದೇಶ, ಮಧ್ಯಪ್ರದೇಶ್ ಆರ್ MP. 14 Maharashtra, Maharashtra. 15 Manipur, Manipur. 16 Meghalaya, Meghalaya. 17 Mizoram, Mizoram. 18 Nagaland, Nagaland. 19 Odisha, Odisha. 20 Punjab, Punjab. 21 Rajasthan, Rajasthan. 22 Sikkim, Sikkim. 23 Tamil Nadu, Tamil Nadu. 24 Telangana, Telangana.
25 Tripura, Tripura. 26 Uttar Pradesh, Uttar Pradesh or UP. 27 Uttarakhand, Uttarakhand. 28 Paschim Bangala, West Bengal. ಈಗ ಕೇಂದ್ರಾಡಳಿತ ಪ್ರದೇಶಗಳು ಯೂನಿಯನ್ ಟೆರಿಟರಿ. ದೆಹಲಿ, ಡೆಲ್ಲಿ. 2 ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸ್. 3 ಚಂಡೀಗಢ, ಚಂಡೀಗಢ. ದಾದ್ರಾ ಮತ್ತು ನಗರ್ ಹವೇಲಿ ಮತ್ತು ದಮನ್ ಮತ್ತು ದಿಯು, Dadra and Nagar Haveli and Daman and Diu. 5 Lakshadweep, Lakshadweep. 6 Puducherry, Puducherry. 7 Ladakh, Ladakh. 8 Jammu ಮತ್ತು ಕಾಶ್ಮೀರ, ಜಮ್ಮು ಆ್ಯಂಡ್ ಕಾಶ್ಮೀರ್. ಇದಿಷ್ಟು ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.